ಜೈ ಓಶೋ. ಋಭುಗೀತಾ. ಪ್ರಪಂಚಸ್ಯ ಸಚ್ಚಿನ್ಮಯತ್ವ ಕಥನಂ. ಮೂಲ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಆರನೆಯ ಅಧ್ಯಾಯವಾಗಿದೆ. ಈಶ್ವರನು ಪಾರ್ವತಿಗೆ ಮತ್ತೆ ಈ ರೀತಿಯಾಗಿ ಉಪದೇಶಿಸಿದನು. ಕೆಲವು ದೇವಿಯೇ, ವ್ರತಗಳು ಸುಳ್ಳು, ಲೋಕಗಳು ಸುಳ್ಳು, ಭಾವಗಳು ಸುಳ್ಳು, ಗ್ರಹಗಳು ಸುಳ್ಳು, ಭಯವೂ ಸುಳ್ಳು, ರಕ್ಷಣೆಯು ಸುಳ್ಳು, ಭೋಗಿಸುವುದು ಸುಳ್ಳು, ಬಂಧನವೂ ಸುಳ್ಳು, ವೇದಗಳು ಸುಳ್ಳು, ಮಾತುಗಳು ಮಾತುಗಳು ಸುಳ್ಳು, ವಾಕ್ಯಗಳು ಸುಳ್ಳು, ಪ್ರಕಾರಗಳು ಸುಳ್ಳು, ವಿಜ್ಞಾನವೂ ಸುಳ್ಳು, ಆಕಾಶಾದಿಗಳು ಸುಳ್ಳು, ಚಂದ್ರನು ಸುಳ್ಳು, ವಿಷಯಾದಿಗಳು ಸುಳ್ಳು, ಗುರುವು ಸುಳ್ಳು, ಗುರೂಪದೇಶವು ಸುಳ್ಳು, ಗುಣದೋಷಗಳು ಸುಳ್ಳು, ರಹಸ್ಯವು ಸುಳ್ಳು, ಗಣನೆಯು ಸುಳ್ಳು, ಗತಿಯು ಸುಳ್ಳು, ಗಮನವೂ ಸುಳ್ಳು, ಆತ್ಮನು ಹೊರತಾಗಿ ಮಿಕ್ಕಿದ್ದೆಲ್ಲವೂ ಸುಳ್ಳು. ವೇದಗಳು, ಶಾಸ್ತ್ರಗಳು, ಕಾರ್ಯ ಕಾರಣ, ಲೋಕ, ಮಹಾಭೂತಗಳು, ಜನಗಳು, ಈಶ್ವರ ಎನ್ನುವುದೆಲ್ಲವೂ ಸುಳ್ಳು. ಇದರಲ್ಲಿ ಸಂಶಯವಿಲ್ಲ. ಸಂಸಾರ ಬಂಧನ, ಮೋಕ್ಷ, ಸುಖ, ದುಃಖ, ಧ್ಯಾನ, ಮನಸ್ಸು, ದೇವಾಸುರರು, ಪ್ರಧಾನ ಮತ್ತು ಅಪ್ರಧಾನ ಎನ್ನುವುದೆಲ್ಲವೂ ಸುಳ್ಳು. ಇದರಲ್ಲಿ ಸಂಶಯವಿಲ್ಲ. ಮಾತಿನಿಂದ ಆಡುವುದೆಲ್ಲವೂ ಸುಳ್ಳು, ಮನಸ್ಸಿನಿಂದ ಕಲ್ಪಿಸುವುದೆಲ್ಲವೂ ಸುಳ್ಳು, ಕಿವಿಯಿಂದ ಕೇಳುವುದು, ಕಣ್ಣಿನಿಂದ ನೋಡುವುದು, ಶರೀರದಿಂದ ಮಾಡುವುದು ಇವೆಲ್ಲವೂ ಸುಳ್ಳು. ಕಿವಿ, ಕಣ್ಣು, ದೇಹಗಳು ಸುಳ್ಳು. ಇದರಲ್ಲಿ ಸಂಶಯವಿಲ್ಲವು. ಇದು ಎಂದು ನಿರ್ದೇಶಿಸುವುದು ಮತ್ತು ಇದು ಎಂದು ಕಲ್ಪಿಸಲ್ಪಡುವುದು ಇವೆಲ್ಲವೂ ಸುಳ್ಳು. ನಾನೆಲ್ಲಿ, ಏನು, ಅದು ನಾನು, ಅವನು ನಾನು ಎಂದು ಮೊದಲಾಗಿ ಕಲ್ಪಿಸಲ್ಪಡುವುದೆಲ್ಲವೂ ಸುಳ್ಳು. ಅಭ್ಯಾಸ ಮಾಡಬೇಕಾದುದೆಲ್ಲವೂ, ರಹಸ್ಯವೆನ್ನುವುದೆಲ್ಲವೂ, ಕಾರಣವೆನ್ನುವುದೆಲ್ಲವೂ ಸುಳ್ಳು. ಆತ್ಮನೋರ್ವನೇ ಸತ್ಯ. ಎಲ್ಲ ಭೇದ ಮತ್ತು ಒಳಭೇದಗಳು, ಎಲ್ಲ ಸಂಕಲ್ಪಗಳು, ಎಲ್ಲ ದೋಷ ಮತ್ತು ಉಪದೋಷಗಳು ಎನ್ನುವುದೆಲ್ಲವೂ ಸುಳ್ಳು. ಬ್ರಹ್ಮನು ಜಗತ್ತನ್ನು ಸೃಷ್ಟಿಸುವನು, ವಿಷ್ಣುವು ಪಾಲಿಸುವನು, ರುದ್ರನು ಸಂಹರಿಸುವನು ಎನ್ನುವುದೆಲ್ಲವೂ ಸುಳ್ಳು. ಸ್ನಾನ, ಜಪ, ತಪಸ್ಸು, ಹೋಮ, ವೇದಾಧ್ಯಯನ, ದೇವಪೂಜೆ, ಮಂತ್ರ, ಸ್ತೋತ್ರ, ಸಜ್ಜನರ ಸಹವಾಸ ಎನ್ನುವುದೆಲ್ಲವೂ ಸುಳ್ಳು.
ಎಲ್ಲವೂ ಎನ್ನುವುದು ಸುಳ್ಳು, ಜಗತ್ತು ಸುಳ್ಳು, ಭೂತ ಭವಿಷ್ಯತ್ ವರ್ತಮಾನಗಳೆನ್ನುವುದು ಸುಳ್ಳು. ಆತ್ಮನು ಹೊರತಾಗಿ ಯಾವುದಕ್ಕೂ ಸತ್ತೆ ಅಂದರೆ ಅಸ್ತಿತ್ವ ಇಲ್ಲದಿರುವುದರಿಂದ ಎಲ್ಲವೂ ಸುಳ್ಳು ಎನ್ನುವುದು ಸಿದ್ಧಾಂತವು. ಮನಸ್ಸಿನ ಭೇದದಿಂದ, ಶರೀರ ಭೇದದಿಂದ ಆತ್ಮನಿಗೆ ನಾನಾ ಜೀವ ಭೇದವು, ಅನೇಕ ಬಗೆಯ ಜಗತ್ತಿನ ಭೇದವು ಅವಿದ್ಯೆ ಅಂದರೆ ಅಜ್ಞಾನದ ಕಾರಣದಿಂದ ತೋರುತ್ತಲಿದೆ. ವಸ್ತುತಃ ಆ ಭೇದವೂ ಇಲ್ಲ. ಕಾಣಿಸುವ ಈ ಅನೇಕ ಕೋಟಿ ಬ್ರಹ್ಮಾಂಡವೆಲ್ಲವೂ ಬ್ರಹ್ಮವೇ, ಬ್ರಹ್ಮನ ಹೊರತಾಗಿ ಯಾವುದೂ ಇಲ್ಲ. ಈ ಜಗತ್ತಿನಲ್ಲಿ ಇದೆ ಇದೆ ಎಂದು ತೋರುವ ವಸ್ತುವಿನ ಆ ಅಸ್ತಿತ್ವವೆಲ್ಲವೂ ಬ್ರಹ್ಮವೇ ಅಂದರೆ ಬ್ರಹ್ಮನ ಸದ್ರೂಪವೇ ಜಗತ್ತಿನಲ್ಲಿ ಇದೆ ಎಂಬುದಾಗಿ ವ್ಯವಹಾರ ವಿಷಯವಾಗಿರುವುದು. ಗುಣದೋಷಗಳು, ಅವುಗಳ ವೃದ್ಧಿ ಕ್ಷಯಗಳು, ಗುರು ಎನ್ನುವುದು ಇವೆಲ್ಲವೂ ಬ್ರಹ್ಮವೇ ಹೊರತು ಬೇರೆಯಲ್ಲ. ಶ್ರೇಷ್ಠ ಕನಿಷ್ಠ ಉತ್ತಮ ಮಧ್ಯಮಗಳೆಂಬುವು ಓಂಕಾರವು ಅಕಾರವೂ ಸಹ ಬ್ರಹ್ಮವೇ. ಎಲ್ಲವೂ ಬ್ರಹ್ಮವಸ್ತುವೇ ಎಂದು ತಿಳಿ. ಜಗತ್ತಿನಲ್ಲಿ ಕಣ್ಣಿಗೆ ಕಾಣಿಸುವುದೆಲ್ಲವೂ, ಕಿವಿಗೆ ಕೇಳಿಸುವುದೆಲ್ಲವೂ, ಇರುವುದೆಲ್ಲವೂ ಬ್ರಹ್ಮವಸ್ತುವೇ. ಯಾರಾರು ಏನೇನು ತಂದರೂ ತಂದಿದ್ದರೂ ಅವೆಲ್ಲವೂ ಬ್ರಹ್ಮವಸ್ತುವೇ. ಎಲ್ಲೆಲ್ಲಿ ಶುಭಕರ್ಮವೂ ನಡೆಯುವುದೋ, ಎಲ್ಲೆಲ್ಲಿ ಪಾಪಕರ್ಮವೂ ನಡೆಯುವುದೋ, ಸತ್ಯವಾದುದೆಂದು ಯಾವುದ್ಯಾವುದನ್ನು ಮಾಡುವೆಯೋ ಅದೆಲ್ಲವೂ ಸುಳ್ಳು, ಅಸತ್ಯ. ಇದು ಎನ್ನುವಂತಹುದೆಲ್ಲವೂ ಬ್ರಹ್ಮವಸ್ತುವೇ ಎಂದು ತಿಳಿ. ಬ್ರಹ್ಮನು ಹೊರತಾಗಿ ತೋರುವ ಯಾವುದೊಂದು ಚಿಕ್ಕ ವಸ್ತುವು ಇಲ್ಲ ಎಂದು ನಿಶ್ಚಯ ಮಾಡಿಕೋ. ಯಾರಾರು ಹೇಳಿದರು, ಯಾರಾರು ಎಲ್ಲೆಲ್ಲಿ ಮೋಹಗೊಂಡರು, ಯಾರಾರು ಉಪದೇಶಿಸಿದರು, ಆ ಹೇಳುವವನು, ಹೇಳುವಿಕೆ ಇದೆಲ್ಲವೂ ಬ್ರಹ್ಮವಸ್ತುವೇ. ಯಾರಾರು ಏನೇನನ್ನು ದಾನ ಮಾಡಿದರು, ಯಾರ್ಯಾರು ಏನೇನು ಮಾಡಿದರು, ಯಾರ್ಯಾರು ಯಾವ ಯಾವ ನೀರಿನಲ್ಲಿ ಸ್ನಾನ ಮಾಡಿದರು, ಅದೆಲ್ಲವೂ ಬ್ರಹ್ಮವಸ್ತುವೇ ಎಂದು ತಿಳಿ. ಎಲೈ ನಿದಾಘನೆ, ಪುನಃ ನಿನಗೆ ಕೈಲಾಸಗಿರಿಯಲ್ಲಿ ಶಂಕರನು ಕುಮಾರಸ್ವಾಮಿಗೆ ಹೇಳಿದಂತಹ ಅತಿ ರಹಸ್ಯವಾದಂತಹ ವಿಷಯವನ್ನು ಈಗ ಹೇಳುವೆನು, ಶ್ರದ್ಧೆಯಿಂದ ಕೇಳು.
ಆ ಪರಮಾತ್ಮ ವಸ್ತುವು ಪರಿಪೂರ್ಣ ಆನಂದ ಸ್ವರೂಪವು. ಕಲ್ಲು ಸಕ್ಕರೆಯು ಹೇಗೆ ಒಳಗೂ ಹೊರಗೂ ಸಂಪೂರ್ಣವಾಗಿ ರಸಮಯವಾಗಿರುವುದೋ ಹಾಗೆ ಪರವಸ್ತುವು ಆನಂದಮಯವಾಗಿರುವುದು. ಆದರೆ ಕಲ್ಲು ಸಕ್ಕರೆಯಂತೆ ಜಡವಾಗಿರದೆ ಜ್ಞಾನ ಸ್ವರೂಪವಾಗಿರುವುದು. ಅಂದರೆ ರಸಮಯವಾದ ಕಲ್ಲು ಸಕ್ಕರೆಗೆ ತನ್ನ ರುಚಿಯನ್ನು ತಾನೇ ಆಸ್ವಾದಿಸುವ ಯೋಗ್ಯತೆ ಇರುವುದಾದರೆ ಹೇಗೋ ಹಾಗೆ ಪರವಸ್ತುವು ಆನಂದ ರೂಪವಾಗಿ ತನ್ನ ಆನಂದವನ್ನು ತಾನೇ ಅನುಭವಿಸುವುದು. ಇದಕ್ಕೆ ಆತ್ಮಾನಂದ ಚಿನ್ಮಯ ಎಂದು ಮೊದಲಾಗಿ ತಿಳಿದವರು ಹೇಳುವರು. ಆ ಜ್ಞಾನ ರೂಪವಾದ ಚಿನ್ಮಯ ರೂಪವೇ ಸಕಲ ಪ್ರಪಂಚವೂ ಆಗಿರುವುದು. ಅದು ಹೊರತು ಬೇರೆ ಇಲ್ಲ. ವಿಜ್ಞಾನವಾದಿಗಳು ಹೇಳುವಂತೆ ಜಗತ್ತು ಜ್ಞಾನಾಕಾರವೂ ಅಲ್ಲ, ಈ ಜಗತ್ತೆಲ್ಲವೂ ಚಿತ್ ಸ್ವರೂಪವಾಗಿದೆ. ಚಿತ್ ಎಂದರೆ ಜ್ಞಾನವು, ಅಂದರೆ ಜ್ಞಾನ ಸ್ವರೂಪವಾದ ಪರಮಾತ್ಮ ಸ್ವರೂಪವಾಗಿದೆ. ಪರಮಾತ್ಮನ ಹೊರತು ಬೇರೆ ಇಲ್ಲ. ಆತ್ಮಜ್ಞಾನವೂ ಸಹ ಆತ್ಮ ಸ್ವರೂಪವೇ ಆಗಿದೆ. ಹೀಗೆ ಚಿತ್ ಸ್ವರೂಪಕ್ಕಿಂತಲೂ ಬೇರೆ ಏನೂ ಇಲ್ಲವು. ಎಲ್ಲ ಲೋಕಗಳು ಚಿತ್ ಸ್ವರೂಪವಾಗಿರುವವು. ಪರಮಾತ್ಮನ ಜ್ಞಾನಾಂಶದಿಂದಲೇ ಅವಕ್ಕೆ ಪ್ರಕಾಶವು. ನೀನು, ನಾನು ಎಂಬ ಭಾವಗಳು ಚಿತ್ ಸ್ವರೂಪವಾದವುಗಳು. ಆಕಾಶ, ಭೂಮಿ, ಜಲ, ವಾಯು, ಅಗ್ನಿ, ಬ್ರಹ್ಮ, ಹರಿ, ಶಿವ ಮೊದಲಾದುದೆಲ್ಲ ಮೊದಲಾದ ಎಲ್ಲ ಪ್ರಪಂಚವು ಆ ಪರಮಾತ್ಮನ ಚಿತ್ ಸ್ವರೂಪವೇ ಆಗಿರುವುದು. ಸರ್ವ ಎಂದರೆ ಎಲ್ಲದೂ ಎಂಬ ಮಾತು ಪರಮಾತ್ಮನನ್ನೇ ಕುರಿತು ಹೇಳುವುದು. ಎಲ್ಲದೂ ಪರಮಾತ್ಮನದಾದುದರಿಂದ, ಪರಮಾತ್ಮನು ಹೊರತು ಯಾವುದೂ ಇಲ್ಲದುದರಿಂದ ಸರ್ವವೂ ಜ್ಞಾನ ಸ್ವರೂಪವಾದ ಪರಮಾತ್ಮ ಸ್ವರೂಪವೇ. ಭೂತ ಭವಿಷ್ಯತ್ ವರ್ತಮಾನಗಳೆನ್ನುವುದೆನ್ ಭೂತ ಭವಿಷ್ಯತ್ ವರ್ತಮಾನಗಳೆನ್ನುವಂತಹುದೆಲ್ಲವೂ ಚಿನ್ಮಯವಾದ ಪರಮಾತ್ಮನೇ. ದ್ರವ್ಯ, ಕಾಲ, ಜ್ಞಾನ, ಜ್ಞಾನ ವಿಷಯ ವಸ್ತು, ಜ್ಞಾತೃ ಇವೆಲ್ಲವೂ ಚಿತ್ ಸ್ವರೂಪವೇ. ವಾಕ್, ವಾಕ್ಕಿನಿಂದ ಮಾತನಾಡುವುದು, ಅಸತ್ತಾದ ವಸ್ತು, ಸತ್ತಾದ ವಸ್ತು ಇವೆಲ್ಲವೂ ಚಿತ್ ಸ್ವರೂಪನಾದ ಪರಮಾತ್ಮನೇ ಆಗಿರುವುದು. ಆದಿಯು ಅಂತ್ಯವೂ ಚಿನ್ಮಯನಾದ ಪರಮಾತ್ಮನೇ. ಬ್ರಹ್ಮನು ವಿಷ್ಣುವು ಜ್ಞಾನಮೂರ್ತಿಯಾದ ಪರಮಾತ್ಮನೇ. ಇದೇ ಎನ್ನುವುದೆಲ್ಲವೂ ಪರಮಾತ್ಮನೇ. ರುದ್ರನು, ದೇವತೆಗಳು, ಮಾನವರು, ಮೂಗು ಪ್ರಾಣಿಗಳು, ಗುರು ಶಿಷ್ಯ ಮೊದಲಾದುದು ಜ್ಞಾನವು ಪರಮಾತ್ಮ ರೂಪವೇ.
ದೃಷ್ಟಿಯೂ ನೋಟವೂ ಪರಮಾತ್ಮ ಸ್ವರೂಪವು. ತಿಳಿಯುವವನು ತಿಳಿಯಲ್ಪಡುವ ವಸ್ತು ನಿತ್ಯ ಅನಿತ್ಯ ಇವು ಪರಮಾತ್ಮ ಸ್ವರೂಪವು. ಆಶ್ಚರ್ಯವೂ ಪರಮಾತ್ಮವು, ದೇಹವೂ ಸಹ ಪರಮಾತ್ಮ ಸ್ವರೂಪವೇ. ಅಂದರೆ ಪರಮಾತ್ಮನ ಹೊರತಾಗಿ ಯಾವುದೂ ಇಲ್ಲ. ವಸ್ತುವನ್ ವಸ್ತುವಿನ ಸ್ಥಿತಿಯನ್ನು ಊಹಿಸಲು ಸಾಧನವಾದ ಹೇತುಗಳು, ಕಾರ್ಯಕಾರಣಗಳು, ವಿಗ್ರಹವುಳ್ಳ ಮನುಷ್ಯಾದಿಗಳು, ವಿಗ್ರಹವಿಲ್ಲದ ವಾಯು ಆಕಾಶಾದಿಗಳು, ಪಾಪ ಪುಣ್ಯಗಳು ಇವೆಲ್ಲವೂ ಜ್ಞಾನಮೂರ್ತಿಯಾದ ಪರಮಾತ್ಮನ ರೂಪಗಳೇ. ದ್ವೈತ ಅಂದರೆ ಭೇದ, ಅದ್ವೈತ ಅಂದರೆ ಅಭೇದ. ವೇದ ವೇದಾಂತಗಳು, ದಿಕ್ಕು ವಿದಿಕ್ಕುಗಳು, ದಿಕ್ಪಾಲಕರು ಇವರೆಲ್ಲರೂ ಪರಮಾತ್ಮ ಸ್ವರೂಪವೇ, ಚಿತ್ ಸ್ವರೂಪವೇ. ಭೂತ ಭವಿಷ್ಯದ್ ವರ್ತಮಾನಗಳು, ಅವುಗಳ ವ್ಯವಹಾರವು, ನಾಮರೂಪಗಳು, ಪ್ರಾಣಿಗಳು, ಮಹಾಭೂತಗಳು, ಲೋಕಗಳು ಇವೆಲ್ಲವೂ ಚಿತ್ ಸ್ವರೂಪವೇ. ಪ್ರಾಣವು ಚಿತ್ ಸ್ವರೂಪವಾದುದು, ಇಂದ್ರಿಯಗಳು ಪರಮಾತ್ಮ ಸ್ವರೂಪವೇ. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಈ ಐದು ಕೋಶಗಳು ಆನಂದವು ಜ್ಞಾನಮೂರ್ತಿಯಾದ ಪರಮಾತ್ಮನ ಸ್ವರೂಪವೇ. ವೈರಾಗ್ಯವು ಚಿತ್ ಸ್ವರೂಪವೇ. ಆಧಾರವು ಪರಮಾತ್ಮ ರೂಪವೇ. ಆಧಾರದಲ್ಲಿರುವ ವಸ್ತುವೂ ಚಿನ್ಮಯವೇ ಆಗಿರುವುದು. ಹತ್ತಿರದಲ್ಲಿ ಕಾಣುವ ವಸ್ತುವೆಲ್ಲವೂ ಪರಮಾತ್ಮ ವಸ್ತುವೇ. ದೂರದಲ್ಲಿ ಇರುವ ವಸ್ತುವೆಲ್ಲವೂ ಪರಮಾತ್ಮ ವಸ್ತುವೇ. ಪರವಸ್ತುವನ್ನು ಹೊರತು ಯಾವುದೂ ಇಲ್ಲ. ಪ್ರಾಣಿಗಳೆಲ್ಲವೂ ಭೂತಗಳೆಲ್ಲವೂ ಹೇಳುವುದೆಲ್ಲವೂ ಚಿತ್ ಸ್ವರೂಪವೇ. ವೇದಾಂತವೆಲ್ಲವೂ ಸಹ ಜ್ಞಾನಮೂರ್ತಿಯಾದ ಪರಮಾತ್ಮ ವಸ್ತುವೇ. ಬಂಧವಿಲ್ಲ ಎನ್ನುವುದು ಚಿತ್ ಸ್ವರೂಪವೇ. ಮೋಕ್ಷವಿಲ್ಲ ಎನ್ನುವುದು ಚಿತ್ ಸ್ವರೂಪವೇ. ಆದರೆ ಆ ಪರವಸ್ ಆ ಪರಶಿವ ವಸ್ತುವಿನ ಚಿದ್ರೂಪವೂ ಸಹ ಸದ್ರೂಪವೇ. ಸತ್ಯ ಸ್ವರೂಪನಾದ ಪರಮಾತ್ಮನು ಹೊರತು ಬೇರೆಯಲ್ಲ. ಇದು ಸತ್ಯವು. ಶಿವನ ಆಣೆಯಾಗಿ ಹೇಳುವೆನು, ಇದು ಸತ್ಯವು. ಎಲೈ ನಿದಾಘನೆ, ಹೀಗೆ ಎಲ್ಲ ಚಿದ್ರೂಪವೆಂದು ವೇದಗಳು ಸಾರುತ್ತಿರುವವು. ಇದನ್ನೇ ಶಿವನು ಕುಮಾರಸ್ವಾಮಿಗೆ ಹೇಳಿದನು. ಅದನ್ನೇ ನಿನಗೆ ನಾನು ಹೇಳಿರುವೆನು. ಋಭುವು ಮುಂದುವರಿಸಿ ಹೇಳುತ್ತಿರುವರು. ಈ ಆತ್ಮನಿರ್ಣಯವನ್ನು ಒಂದು ಬಾರಿ ಕೇಳಿದರೂ ಅವನು ಬ್ರಹ್ಮನೇ ಆಗುವನು. ಈಶಾವಾಸ್ಯ ಮೊದಲಾದ ವೇದಾಂತ ವಾಕ್ಯಗಳಲ್ಲಿ ಹೇಳುವಂತೆ ಗಗನದ ಹಾಗೆ ಎಲ್ಲೆಡೆಯಲ್ಲೂ ವ್ಯಾಪಿಸಿರುವ ಆ ಪರಮಾತ್ಮನು ಕ್ಷೇತ್ರ ದೇವಾಲಯಗಳಲ್ಲಿ ಮಾತ್ರ ವಾಸಿಸುವೆನೆಂದು ಹೇಳುವುದು, ವಿಗ್ರಹವಿಲ್ಲದ ಆ ದೇವನನ್ನು ಲಿಂಗಗಳಲ್ಲಿ ಪೂಜಿಸುವುದು, ನೀರಿನಿಂದ ನೆನೆಯದ ಮಹಾರೂಪನಾದ ಅವನನ್ನು ಅಭಿಷೇಕಿಸುವುದು, ದಿಕ್ಕೆ ಬಟ್ಟೆಯಾದ ಆತನಿಗೆ ವಸ್ತ್ರಗಳನ್ನು ಅರ್ಪಿಸುವುದು, ಗಂಧ ಪ್ರಾಣಗಳಿಲ್ಲದೆ ಶರೀರವಿಲ್ಲದ ಆತನಿಗೆ ಗಂಧ ಪುಷ್ಪಾದಿಗಳನ್ನು ಅರ್ಪಿಸುವುದು, ಇವೆಲ್ಲವೂ ತಿಳುವಳಿಕೆ ಇಲ್ಲದ ಕೆಲಸಗಳು. ಸ್ವಪ್ರಕಾಶನಾದ ಆ ದೇವನಿಗೆ ದೀಪವನ್ನು ದರ್ಶಿಸುವುದು, ಪ್ರಪಂಚವೇ ಭಕ್ಷ್ಯವಾಗಿ ಯಾವಾಗಲೂ ತೃಪ್ತನಾದ ಆತನಿಗೆ ನೈವೇದ್ಯವನ್ನು ಅರ್ಪಿಸುವುದು, ಜಗತ್ತನ್ನೆಲ್ಲ ವ್ಯಾಪಿಸಿರುವ ಆ ದೇವನಿಗೆ ಪ್ರದಕ್ಷಿಣೆ ಬರುವುದು, ನಮಸ್ಕರಿಸುವುದು, ಇದನ್ನೆಲ್ಲ ಮಾಡಲೇ? ಇದು ಸರಿಯೇ? ವೇದಾಂತವು ಹಾಗೆ ಹೇಳುವುದಿಲ್ಲ. ನನಗೆ ವೇದಾಂತವೇ ಪ್ರಮಾಣವು. ಪರಿಪೂರ್ಣನಾದ ಪರಮೇಶ್ವರನನ್ನು ನಾವು ತಿಳಿದವರೆಂದುಕೊಂಡಿರುವ ತಿಳಿದವರು ಎಂದುಕೊಂಡಿರುವ ಮೂಢರು ಪರಿಪೂರ್ಣವಲ್ಲದ ವಸ್ತುಗಳಿಂದ ಪೂಜಿಸುವರು. ಪರಿಪೂರ್ಣನಾದ ಪರಮೇಶ್ವರನನ್ನು ತಿಳಿದುಕೊಂಡಿದ್ದೇವೆ ಎಂದುಕೊಳ್ಳುವ ಮೂಢರು ಪರಿಪೂರ್ಣವಲ್ಲದ ವಸ್ತುಗಳಿಂದ ಪೂಜಿಸುವರು, ವಿಧಿಗಳಿಂದ ಆರಾಧಿಸುವರು. ಆದರೂ ಈಶ್ವರನು ಭಕ್ತಿಯಿಂದ ಸೇವಿಸುವ ಆ ಮೂಢರಿಗೆ ಅವರ ಆರಾಧನೆಗೆ ಅನುಗುಣವಾದಂತಹ ಅಶಾಶ್ವತವಾದ ವರಗಳನ್ನೇ ಕೊಡುವನು. ಏಕೆಂದರೆ ಮುಕ್ತಿಯನ್ನು ಪಡೆದು ಸ್ವಸ್ವರೂಪದಲ್ಲಿ ಓಲಾಡಲು ಅವರು ಯೋಗ್ಯರಾದವರಲ್ಲ ಎಂದು ಋಭುಮುನಿಯು ನಿದಾಘಮುನಿಗೆ ತಿಳಿಯಪಡಿಸಿದನು. ಇಲ್ಲಿಗೆ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಆರನೆಯ ಅಧ್ಯಾಯವು ಮುಗಿದುದು. ಜೈ ಓಶೋ, ಜೈ ಜೈ ಓಶೋ.